ಕಲಬುರ್ಗಿಯ ಜೆಆರ್ ನಗರದಲ್ಲಿರುವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ 14ನೇ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಕಾಯಕಯೋಗಿ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಕೇದಾರನಾಥ ಕುಲಕರ್ಣಿ ಹಾಗೂ ಜಿಲ್ಲಾ ಜೆಮ್ಸ ಆಸ್ಪತ್ರೆ ಹಾಗೂ ಡಾಕ್ಟರ್ ಅನುಪಮಾ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾಯಕ ಯೋಗಿ ಸೇವಾ ಸಂಸ್ಥೆಯ ಉಪಾಧ್ಯಕ್ಷ ಶರಣಬಸಪ್ಪ ಕುಲಕರ್ಣಿ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಶರಣಪ್ಪ ಜಿ ಶೆಟಗಾರ, ಉಪಾಧ್ಯಕ್ಷ ನಿಜಲಿಂಗಪ್ಪ ಎಸ್ ಹಳಿಮನಿ, ಪ್ರಧಾನ ಕಾರ್ಯದರ್ಶಿ ಚಂದ್ರಕಾಂತ ಬಿ ಮಾಡ್ಯಾಳ, ಸಹ ಕಾರ್ಯದರ್ಶಿ ಸಿದ್ದಾರಾಮ ಎಸ್ ಹಾವಣಿ, ಜಂಟಿ ಕಾರ್ಯದರ್ಶಿ ಚಂದ್ರಶಾ ಕೂಸಾ, ಸಂಘಟನಾ ಕಾರ್ಯದರ್ಶಿ ಸಿದ್ದಾರಾಮ ದೇಶಮುಖ, ಖಜಾಂಚಿ ಶಿವಶರಣಪ್ಪ ಕೋಬಾಳ ಹಾಗೂ ಕರಬಸಪ್ಪ ಡೆಂಕಿ, ಶ್ರೀ ಶಿವಲಿಂಗ ಶಾಸ್ತ್ರಿ ಪುರಾಣಿಕ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ನಮಸ್ಕಾರ. ಶ್ರೀ ವೀರಭದ್ರೇಶ್ವರ ಈ ದೇವಾಲಯ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷನಾದ ನಾನು ಈ ಮೂಲಕ ತಿಳಿಪಡಿಸುವುದೇನೆಂದರೆ, 2011ನೇ ಇಸ್ವಿಯಿಂದ ಈ ಜಾತ್ರಾ ಮಹೋತ್ಸವ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ನಮ್ಮ ಘೋಷವಾಕ್ಯ ಅದರ ಪ್ರಕಾರ ಏನು ಅಂದರೆ, ಐತಿಹಾಸಿಕ ಸ್ಮಾರಕಗಳನ್ನು ಉಳಿಸಿ ನಮ್ಮ ಧರ್ಮ ಪರಂಪರೆಯನ್ನು ಬೆಳೆಸಿ ಅನ್ನೋ ಧ್ಯೇಯದ ಉಕ್ತಿಯೊಂದಿಗೆ ನಾವು ಮುನ್ನಡೀತಾ ಇದ್ದೇವೆ. 14ನೇ ವರ್ಷದಲ್ಲಿ ನಾವು ಕಾಲಿಡ್ತಾ ಇದ್ದೀವಿ. ಪ್ರತಿಯೊಂದು ಜನಪರ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಂದುವರಿತಾ ಇದ್ದೀವಿ. ಮುಂದಿನ ಒಂದು ಯೋಜನೆಗಳನ್ನು ನಮ್ಮ ಕಾರ್ಯದರ್ಶಿಗಳು ಮುಂದುವರಿಸ್ತಾರೆ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಶ್ರೀ ಕಲಬುರಗಿ ಜಿಲ್ಲೆಯಲ್ಲಿ ಶ್ರೀ ಜಿಆರ್ ನಗರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 14ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೊಲ್ಲಾಪುರ ಸಿದ್ದರಾಮೇಶ್ವರ ಮಹಾಪುರಾಣವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಪುರಾಣದಲ್ಲಿ ಜಿಆರ್ ನಗರ ಹಾಗೂ ಸುತ್ತಮುತ್ತಲಿನ ಬಡಾವಣೆ ಎಲ್ಲ ಸದ್ಭಕ್ತಾದಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹು ವಿಜೃಂಭಣೆಯಿಂದ ಜರುಗ್ತಾ ಇದೆ. ಅದೇ ಕಾರಣ 12ನೇ ತಾರೀಕು ದಿವಸ ಪಲ್ಲಕ್ಕಿ ಉತ್ಸವ ಹಾಗೂ ಧರ್ಮಸಭೆ ಇರುತ್ತದೆ. ಅದೇ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಯಕಯೋಗಿ ಸೇವಾ ಸಂಸ್ಥೆ ವತಿಯಿಂದ ಹಾಗೂ ಜಿಲ್ಲಾ ಜಿಮ್ಸ್ ಆಸ್ಪತ್ರೆ ವತಿಯಿಂದ ಮತ್ತು ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಉಚಿತ ಮಾತ್ರೆಗಳನ್ನು ವಿತರಿಸುತ್ತಿದ್ದಾರೆ. ಡಾಕ್ಟರ್ ಅನುಪಮ ಮೇಡಮ್ ಅವರ ವತಿಯಿಂದ ಈ ಕಾರ್ಯಕ್ರಮವನ್ನು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟ್ ಕಮಿಟಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಜಿಆರ್ ನಗರ್ ಬಡಾವಣೆಯಲ್ಲಿ ನಮ್ಮ ವೀರಭದ್ರೇಶ್ವರರ 14ನೇ ಜಾತ್ರಾ ಮಹೋತ್ಸವ ಡಿಸೆಂಬರ್ 1ರಿಂದ 12ರವರೆಗೆ ನಡೆಯುವಂಥದ್ದು. ದಿನನಿತ್ಯಲೂ ಇಲ್ಲಿ 1500ರಿಂದ 2000 ಜನರವರೆಗೂ ಮಹಾಪ್ರಸಾದ ಇರ್ತದೆ. ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ದಿನ ಒಬ್ಬೊಬ್ಬ ಭಕ್ತಾದಿಗಳು ಪ್ರಸಾದ ಸೇವೆ ಮಾಡ್ತಾ ಇದ್ದಾರೆ. ಈ 14ನೇ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಸೊಲ್ಲಾಪುರ ಸಿದ್ದರಾಮೇಶ್ವರ ಮಹಾಪುರಾಣ ಆರಂಭಗೊಳ್ತಾ ಇದೆ. ಇವತ್ತು ವಿಶೇಷವಾಗಿ ನಮ್ಮ ಕಾಯಕಯೋಗಿ ಸೇವಾ ಸಂಸ್ಥೆ ಅಧ್ಯಕ್ಷರು ಹಾಗೂ ಜಿಮ್ಸ್ ಆಸ್ಪತ್ರೆ ಮತ್ತು ಶರಣ ಕ್ಲಿನಿಕ್ ಇವೆಲ್ಲ ಡಾಕ್ಟರ್ ಒಂದು ನೇತೃತ್ವದೊಳಗೆ ನಮ್ಮ ಜಿಆರ್ ನಗರ ಬಡಾವಣೆಯ ಸುತ್ತಮುತ್ತಲ ಬಡಾವಣೆ ಎಲ್ಲ ಭಕ್ತಾದಿಗಳಿಗೆ, ನಿವಾಸಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಕೈಗೊಂಡಿದ್ದಾರೆ. ಆ ಉಚಿತ ಆರೋಗ್ಯ ಶಿಬಿರವನ್ನು ಕೈಗೊಂಡಿರ್ತಕ್ಕಂಥ ಅವರುಗಳಿಗೆ ಬಡಾವಣೆ ಪರವಾಗಿ, ಟ್ರಸ್ಟ್ ಕಮಿಟಿ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇವೆ. 12ನೇ ತಾರೀಕು ನಡೆದು ಬಂದಿರತಕ್ಕಂಥ ಜಾತ್ರಾ ಮಹೋತ್ಸವ ಮಹಾಮಂಗಲಗೊಳ್ತಾ ಇದೆ. ಪಲ್ಲಕ್ಕಿ ಉತ್ಸವ, ಪುರವಂತರ ಸೇವೆ, ದಾಸೋಹ ಸೇವೆ ಇರ್ತದೆ. ಅದರೊಳಗೆ ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ಕಡಗಂಚಿಯ ವೀರಭದ್ರ ಶಿವಾಚಾರ್ಯ ಮಹಾ ಸಾನ್ನಿಧ್ಯದೊಳಗೆ ವೀರಭದ್ರ ಶಿವಾಚಾರ್ಯ ಮಹಾಸಾನ್ನಿಧ್ಯ ನಡೀತಾ ಇದೆ. ವಿಶೇಷವಾಗಿ ಪ್ರತಿ ವರ್ಷ ಉಡಿ ತುಂಬುವಂಥ ಕಾರ್ಯಕ್ರಮ, ಕನಿಷ್ಠ ಅಂದ್ರೆ 2000 ಜನಸಂಖ್ಯೆಗೆ ಉಡಿ ತುಂಬುವಂಥ ಕಾರ್ಯಕ್ರಮ ನಾಳೆ ಮಂಗಳವಾರ. ಪ್ರತಿ ವರ್ಷ ನಮ್ಮ ಶರಣ ಸಂಸ್ಥಾನದ ಮಹಾಮಾತೆಯಾಗಿರ್ತಕ್ಕಂಥ ದಾಕ್ಷಾಯಣಿಯವರ ಆಗಮನ ಆಗ್ತದೆ. ಈ ವರ್ಷ ವಿಶೇಷವಾಗಿ ಜಯಶ್ರೀ ಮತ್ತಿಮಡು ಬರ್ತಾ ಅನ್ನುವಂಥ ವಿಚಾರ ಸಹಿತ ತಿಳಿಸಿದ್ದಾರೆ. ಒಟ್ಟಾರೆ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿರ್ತಕ್ಕಂಥ ಸರ್ವರಿಗೂ ಆ ಗುರುವಿನ ಆಶೀರ್ವಾದ ಭಗವಂತ ಅಂತ ತಿಳ್ಕೊಂಡು ಪ್ರಾರ್ಥಿಸ್ತಾ ಇದ್ದೇನೆ. ಧನ್ಯವಾದ.